ಮಾ ನಿಷಾದ ಅಂತ ಹೇಳಿದರೆ, ಮಾ ಅಂತ ಹೇಳಿದರೆ ಮಾತೆ ತಾಯಿ ಲಕ್ಷ್ಮಿ, ಲಕ್ಷ್ಮೀದೇವಿಗೆ ಆಶ್ರಯನಾದಂತಹ ಮಹಾವಿಷ್ಣುವೇ. ನಂತರ ಅದರಲ್ಲಿ ಬರುವಂತಹ ತ್ವಂ ಹೇಳಿದರೆ ಏ ಮಹಾವಿಷ್ಣುವೇ ನೀನು, ತ್ವಂ ಶಾಶ್ವತೀ ಅಂದರೆ ಅಸಂಖ್ಯಾತ ಅಸಂಖ್ಯಾತ ವರ್ಷಗಳವರೆಗೆ, ದೀರ್ಘಕಾಲದವರೆಗೆ, ಸದಾ ಕಾಲ ನೀನು ಸಮಾಹ ನಿರಂತರ ಹಲವಾರು ವರ್ಷಗಳವರೆಗೆ ಪ್ರತಿಷ್ಠಾ ಕೀರ್ತಿಯನ್ನು ಪಡೆದೆ, ಆಗಮಃ ಪಡೆದೆ. ಯಾಕೆ ಪಡೆದೆ? ಯತ್ ಕ್ರೌಂಚ, ಯಾಕೆ ಅಂತ ಹೇಳಿದರೆ ಆ ಕ್ರೌಂಚ ಮಿಥುನಾಥ್, ಆ ಎರಡು ಪಕ್ಷಿಗಳಿದ್ವಲ್ಲ, ಅದು ಯಾವುದು ಅಂತ ಹೇಳಿದರೆ ರಾವಣ ಮತ್ತು ಮಂಡೋದರಿ ಅಂತ ದಂಪತಿಗಳಂತ. ಹಾಗೆ ಆ ರಾವಣ ಮಂಡೋದರಿಯಲ್ಲಿ ಅವರಿಬ್ಬರಲ್ಲಿ ಕಾಮಮೋಹಿತ ಅಂದರೆ ಕಾಮವಶದಿಂದ ತಪ್ಪು ಮಾಡಿದ ಮತ್ತು ಕಾಮವಶದಿಂದ ತಪ್ಪನ್ನು ಮಾಡಿ ಲೋಕವನ್ನು ಗೋಳಾಡಿಸಿದಂತಹ ಒಬ್ಬನಾದ ರಾವಣನ ಸಂಹಾರವನ್ನು ನೀನು ಮಾಡಿದೆ. ಈ ರೀತಿಯಾಗಿ ಈ ಶ್ಲೋಕಕ್ಕೆ ಮಂಗಳಾಚರಣೆಯನ್ನು ಕೂಡ ಅರ್ಥೈಸ್ತಾರೆ. ವಾಲ್ಮೀಕಿಯ ಬಾಯಲ್ಲಿ ಈ ಮಾತು ಬಂದೋಯ್ತು, ಮಾನಿಷಾದ ಪ್ರತಿಷ್ಠಾಂ ಅಂಥೇಳಿ.